ಆಕಾಶವಾಣಿ ಮೈಸೂರು.
ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಸಂದರ್ಭದಲ್ಲಿ ಕಂಡುಂಡ ಕಥೆಗಳ ಮಾಲಿಕೆ.
ಆ ದಿನಗಳು ಪ್ರತಿ ಕ್ಷಣ ಹೃದಯದೊಳಗೆ.
ಲಾಕ್ಡೌನ್ ಕಥೆಗಳು.
ಕಥೆಯ ಶೀರ್ಷಿಕೆ ಸೆಳೆತ. ಕಥೆಗಾರರು ಮೈಸೂರಿನ ಮಾಲತಿ ಹೆಗಡೆ. ಕಥೆಯನ್ನ ಓದುವವರು Prabhuswamy Malimath.
ಏ ಹಿರಿಯ ಬಂದೇನೋ ಬಾರೋ ಮಾರಾಯ, ಎಲ್ಲಿಂದ ಬಂತಪ್ಪ ಈ ಕೊರೋನಾ? ಲಾಕ್ಡೌನ್ ಆದಿಂದ ಹಿಂಗ ಅವ್ರಿವ್ರು ತಂದು ಕೊಟ್ಟು ಊಟ ಮಾಡ್ಕೊಂತ ಎಷ್ಟು ದಿನ ಇರೋದು ಹೇಳಪ್ಪ ಮಾರಾಯ. ಚಿತ್ರಾನ್ನ, ಬಿಸಿಬೇಳೆ ಬಾತು, ಇಡ್ಲಿ, ದ್ವಾಸಿ ನೋಡಿ ನೋಡಿ ಬ್ಯಾಸತ್ತು ಹೋಗ್ಯವಪ್ಪ. ಹಿರಿಯರು ದಾನಕ್ಕೆ ಕೊಟ್ಟಿದ್ದಕ್ಕೆ ಹೆಸರು ಇಡಬಾರದು ಅಂತಾರ ಖರೆ, ಆದ್ರ ನಮ್ಮ ಊಟದ ಲೆಕ್ಕನ ಬ್ಯಾರೆ ಐತಲ್ಲಪ್ಪ. ಬಿಸಿ ಬಿಸಿ ಬಕ್ರಿ, ಹಸಿ ಖಾರ, ಮುಳುಗಾಯಿ ಪಲ್ಯ ತಿಂದು ಹೊಲಕ್ಕೆ ಹೋಗಿ ದುಡಿತಿದ್ವಿ. ನಮ್ಮೂರಾಗ ನಾವಿರೋದ ಬೇಷಿತ್ತೇನಪ್ಪ. ಬೆಂಗ್ಳೂರಿಗೆ ಹೋಗೋಣ ಬರ್ರಿ, ನಾಲ್ಕು ತಿಂಗಳು ದುಡ್ದು ಬರೋಣ, ಮತ್ತೆ ನಾಲ್ಕು ತಿಂಗಳ ಕುಂತ್ಕೊಂಡು ಉಣ್ಣೋಷ್ಟು ರೊಕ್ಕ ಸಿಗ್ತತಿ, ದಿನಕ್ಕೆ ಎಂಟುನೂರು ರೂಪಾಯಿ ಪಗಾರ ಸಿಗ್ತತಿ ಅಂತ ಆಶೆ ಹಚ್ಚಿಕ್ಯಾರ ಕುಂದಗೋಳದಿಂದ ಇಲ್ಲಿಗೆ ಹದಿನೆಂಟು ಮಂದಿನ ಎಬ್ಬಿಸ್ಕೊಂಡು ಬಂದೆಪ್ಪ. ಹಾಂ, ಈ ಅಪಾರ್ಟ್ಮೆಂಟ್ ಕಟ್ಟು ಸಾವುಕಾರನ ಕೈಲೆ ಎರಡು ವಾರದ ಪಗಾರ ತಗೊಂಡದ್ದ ಬಂತು ನೋಡಪ್ಪ. ಈಗ ಅವ ನಾಪತ್ತೆ. ಅಷ್ಟು ದೂರದ ಊರಿಂದ ತನ್ನ ನೆಂಬಿ ಬಂದಾರ ಈ ಕಾರ್ಮಿಕರು ಅನ್ನೋದು ಇಲ್ಲ ಇಲ್ಲ ಆ ಮನುಷ್ಯಾಗ. ಊರಿಗೆ ಹೊಳ್ಳಿ ಹೋಗಾಕ ಬಸ್ ಇಲ್ಲ, ರೈಲಿಲ್ಲ, ಕೈಯಾಗ ರೊಕ್ಕನೂ ಇಲ್ಲ. ನಮ್ಮವ್ವ ಫೋನ್ ಮಾಡಿ, ವೀರು ಹೆಂಗದಿಯೋ, ಜೀವ ನೆನ್ಸಾಕತ್ತೈತಿ ಅಂತ ದಿನಾ ಅಳತಾಳ. ನಿನ್ನ ಬಗ್ಗೆ ಚಿಂತೆ ಮಾಡ್ಕೋತ ಹೊಟ್ಟೆಬ್ಯಾನಿ ಹಚ್ಕೊಂಡು ಉಣ್ಣಂಗಿಲ್ಲಪ್ಪ ನಿಮ್ಮವ್ವ ಅಂತ ನಮ್ಮಪ್ಪ ಅಂತಾನ. ತಲಿ ಕೆಟ್ಟು ಹೋಗೈತಪ್ಪ. ಹೆಂಗಾರ ಸಾವ್ಕಾರನ ಹುಡುಕೋ ಮಾರಾಯ, ನಮ್ಮೂರಿಗೆ ಇಷ್ಟು ಮಂದಿನ ಹ್ಯಾಂಗಾರ ಮಾಡಿ ಕಳಿಸ್ಕೊಡ್ರಿ ಅಂತ ಕಾಲಿಗೆ ಬಿದ್ದು ಕೇಳೋಣನು. ವೀರು ಒಂದೇ ಸಮನೆ ಮಾತಾಡಿ ನಿಲ್ಸಿದ. ನಾ ತೆಪ್ಪು ಮಾಡಿದ್ನೋ ವೀರು, ನಿಮ್ಮನ್ನೆಲ್ಲ ಕಷ್ಟದಾಗ ಸಿಕ್ಸಿದ್ನಿ. ನಂಗೇನು ಗೊತ್ತಿತ್ತಪ್ಪ ಇಂಥದ್ದೊಂದು ರೋಗ ಬರ್ತೈತಿ, ಲಾಕ್ಡೌನ್ ಆಕ್ಕತಿ, ಸಾವುಕಾರ ಹಿಂಗೆ ಮಾಡ್ತಾರ ಅನ್ನೋದು. ಆರು ವರ್ಷ ಆತು ನಾ ಬೆಂಗಳೂರಿಗೆ ಬರೋದು, ವರ್ಷದ ನಾಲ್ಕು ತಿಂಗಳ ದುಡಿಯೋದು ಮಾಡಕತ್ತಿ. ದರ ವರ್ಷ ನಾ ತರೋ ರೊಕ್ಕ ನೋಡಿ ನೀವು ಆಶೆ ಮಾಡ್ತಿದ್ರಿ. ಗೆಳೆಯಾರು, ನೀವು ಉದ್ಧಾರ ಆಗ್ಲಿ ಅಂತ ಈ ವರ್ಷ ನಿಮ್ಮನ್ನೂ ಕರ್ಕೊಂಡು ಬಂದ್ನಪ್ಪ. ಏನು ಮಾಡೋದು, ಹಿಂಗಾತು ನೋಡು. ನಮ್ಮೂರಾಗ ಒಂದಿಷ್ಟು ಮಂದಿ ವರ್ಷದಾಗೊಮ್ಮೆ ಉಳವಿ ಜಾತ್ರೆಗೆ, ಒಂದಿಷ್ಟು ಮಂದಿ ಪಂಡ್ರಾಪುರಕ್ಕೆ ಪಾದಯಾತ್ರೆ ಮಾಡ್ತಾರಲ್ಲಪ್ಪ. ಹಂಗ ನಾವು ನಮ್ಮೂರು ಮಾಲಿಂಗನ ಭಜನೆ ಪದ ಹಾಡ್ಕೊಂತ ನಡ್ಕೊಂಡ ಊರಿಗೆ ಹೋಗ್ಬಿಡೋಣೇನು ಅಂತ ಕೇಳಿದ ಹಿರಿಯ. ಏ ಹಿರಿಯ, ಪಾದಯಾತ್ರೆ ಮಾಡೋರಿಗೆ ದಾಸೋಹ ಮಾಡಿ ಉಣ್ಣಕ್ ಹಾಕ್ತಾರೋ ಇಲ್ಲ ಬುತ್ತಿನಾರ ಕಟ್ಕೊಂಡು ಹೋಗಿರ್ತಾರೋ. ಬರಿಗೈ ಬಂಟ್ರ ನಾವು ನಡ್ಕೊಂಡು ಹೊಂಟ್ರ ನಾವು ದಾರ್ಯಾಗ ಏನ್ ತಿನ್ನೋದು ಅಂದ ವೀರು. ಹುಟ್ಸಿದ್ದೇವ್ರು ಹುಲ್ಲು ಮೇಸೋದಿಲ್ಲ, ಮೊದಲು ಕಟ್ರಿ ಗಂಟು ಮೂಟಿ ಅಂದವನ ಹಿರಿಯ ಭಕ್ತಿಯಿಂದ ಹಾಡ್ಲಿಕ್ಕೆ ಶುರು ಮಾಡ್ದ. ಮಾಲಿಂಗ ಮಾಲಿಂಗ ನಮ್ಮೂರ ಮಾಲಿಂಗ, ಅಂತ ಭಜನಿ ಹಾಡ್ತಾ ಹೊರಟ ಬಿಟ್ರು ಕಾಲ್ನಡಿಗಿಲೆ.
ಸೆಳೆತ ಕಥೆಯನ್ನು ಕೇಳಿದಿರಿ. ಕಥೆಗಾರರು ಮೈಸೂರಿನ ಮಾಲತಿ ಹೆಗಡೆ.
ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಸಂದರ್ಭದಲ್ಲಿ ಕಂಡುಂಡ ಕಥೆಗಳ ಮಾಲಿಕೆ ಕೇಳಿದಿರಿ. ನಿರ್ಮಾಣ Prabhuswamy Malimath.
ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿತ್ತರಗೊಳ್ಳಲಿವೆ ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಕಥೆಗಳು. ಪ್ರತಿ ಮಂಗಳವಾರ, ಗುರುವಾರ ಹಾಗೂ ಶನಿವಾರ ಸಂಜೆ ಐದು ಗಂಟೆಗೆ ಲಾಕ್ಡೌನ್ ಕಥೆಗಳ ಮರುಪ್ರಸಾರ.
ಆ ದಿನಗಳು ಪ್ರತಿ ಕ್ಷಣ ಹೃದಯದೊಳಗೆ.
ನಮ್ಮ ಮೈಸೂರು ಆಕಾಶವಾಣಿಯ ಕಾರ್ಯಕ್ರಮಗಳನ್ನು ಕೇಳಲು ನಿಮ್ಮ ಮೊಬೈಲ್ನಲ್ಲಿ A I R M Y S U R U live A I R Mysuru live app ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಯೂಟ್ಯೂಬ್ನಲ್ಲಿ ಲಾಕ್ಡೌನ್ ಕಥೆಗಳನ್ನು ಕೇಳಲು ನಮ್ಮ ಎಫ್ಎಂ ನೂರು ಪಾಯಿಂಟ್ ಆರು ಮೈಸೂರು ಗಮನಿಸಿ, F M hundred point six Mysuru ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.